ಪ್ರಿಯ ವೀಕ್ಷಕರೇ, ಇವತ್ತು ನಾವು ತರೀಕೆರೆಯ ಇಂದಾವಳ್ಳಿ ಗ್ರಾಮದ ಮಾಚನಹಳ್ಳಿಗೆ ಬಂದಿದ್ದೇವೆ.
ಬನ್ನಿ ಬನ್ನಿ.
ಪ್ರಕಾಶ್ ಲಾಯರ್ ಅವರ ತೋಟಕ್ಕೆ ಬಂದಿದ್ವಿ. ನಮ್ಮ ಪ್ರಶಾಂತ್ ಜೋಯಿಸ್ ರವರು ಮಾರ್ಗದರ್ಶನದಲ್ಲಿ ಕಾಳುಮೆಣಸು ಹೇಗೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ಕರೆದಿದ್ದಾರೆ. ಸುಮಾರು ಇನ್ನೂರು ಕಿಲೋಮೀಟರ್ ದೂರದಿಂದ ನಮ್ಮ ಪ್ರಶಾಂತ್ ಜೋಯಿಸ್ರು ಬಂದಿದ್ರು. ಅವರ ಜೊತೆಗೆ ನಮ್ಮ ಮೊದಲ ಪಯಣ ಇದಾಗಿದೆ. ನಾವು ಕುತೂಹಲದಿಂದಿದ್ದೇವೆ, ಯಾವ ತರ ಇವರು ಮಾರ್ಗದರ್ಶನ ನೀಡ್ತಾರೆ. ಈಗಾಗಲೇ ತಾವು ನೋಡ್ಬೋದು, ಕಾಳುಮೆಣಸಿನ ಬಳ್ಳಿ ಈಗಾಗಲೇ ಪ್ರಾರಂಭ ಮಾಡ್ತಿದ್ದಾರೆ. ಆ ಅವರು ಇನ್ನಷ್ಟು ಇಳುವರಿ ಕಾರಣಕ್ಕೋಸ್ಕರ ಯಾವ ತರ ನಾವು ಬೆಳಿಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಕರೆದಿದ್ದಾರೆ. ನಮ್ಮ ಪ್ರಶಾಂತ್ ಜೋಯಿಸ್ರು ಸಹ ನಮ್ಮ ಜೊತೆಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಪ್ರಶಾಂತ್ ಜೋಯಿಸ್ರೆ, ತಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಸೇರ್ಕೋಬೇಕು.
ನಮಸ್ಕಾರ. ನಾವು
ಇಲ್ಲಿ ನಮಗೆ ಕರ್ಕೊ ಬಂದಿದ್ರಿ ಜೋಯಿಸ್ರೆ, ಏನು ಉದ್ದೇಶ, ಯಾ ಯಾವ ತರದಲ್ಲಿ ನಿಮಗೆ ಕರೆ ಬಂತು, ನೀವು ಯಾಕೆ ಇಷ್ಟು ದೂರ ಬರಕ್ ಒಪ್ಕೊಂಡ್ರಿ?
ಈ ಲಾಯರ್ ಪ್ರಕಾಶ್ ಅವರ ಸ್ನೇಹಿತರು, ನನಗೆ ತುಂಬಾ ಸ್ನೇಹಿತರು ರಾಘವೇಂದ್ರ ಅಂತ ನಮ್ಮ ಜೊತೆ ಬಂದ್ರಲ್ಲ ಅವರು, ಅವರಿದ್ದು ತೋಟ ಮಾಡಿಸ್ಕೊಟ್ಟಿದ್ದೆ ನಾನು.
ಹಾ, ನಮ್ ಜೊತೆಗೆ ಬಂದ್ರಲ್ಲ ಅವರೇ. ಹ್ಮ್ ಹ್ಮ್
ಆ ಮುಖಾಂತರ ಪ್ರಕಾಶ್ ಸರ್ದು ಪರಿಚಯ ಆಯ್ತು. ಲಾಸ್ಟ್ ಟೈಮ್
ನೀವು ಪ್ರಕಾಶ್ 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 ಸರ್ ಇವತ್ತು ಲಾಯರ್ ಅವರು, ಕೆಲಸದ ಮೇಲೆ ಶಿವಮೊಗ್ಗ ಹೋಗಿದ್ದಾರೆ ಅಂತ ಹೇಳಿದ್ರಿ ನೀವು. ನೀವು ಮುಖದ ಭೇಟಿ ಆಗಿದ್ರೆ ಇದು ಮೊದ
ಖಂಡಿತ ಇಲ್ಲ, ಈಗೊಂದು ಎರಡು ತಿಂಗಳಿಂದ ಒಂದ್ಸರಿ ನಾನು ಬೇರೆ ಎಲ್ಲ ಹೋಗುವಾಗ ನಾನು ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಿ ನನ್ನನ್ನು ಇಲ್ಲಿ ನಿಲ್ಲಿಸಿ ಮಾತಾಡಿಸಿ ಒಂದು ಎರಡು ಮೂರು ತಾಸು ಚರ್ಚೆ ಮಾಡ್ಕೊಂಡು ಹೋಗಿದ್ವಿ.
ಹಾ ಹಾ ಹಾ.
ಆನಂತರ ಮತ್ತೆ ಒಂದ್ಸರಿ ನನ್ನ ತೋಟಕ್ಕೆ ಬಂದು ಹೋಗಿ ಅಂತ ಹೇಳಿದ್ರು. ಮಳೆ ಜೋರಿದ್ದಿದ್ದಕ್ಕೆ ಬರ್ಲಿಲ್ಲ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಆಗ ಈಗ ಒಂದ್ಸಲ ಏನಾಗಿದೆ ಏನೋ ನೋಡೋಣ ಅಂತ.
ಹ್ಮ್ ನಾವಿಲ್ಲಿ ಬಂದಿದ್ ಮೂಲ ಉದ್ದೇಶ ಏನು ಅಂತ
ಮಲ್ಟಿ ಲೇಯರ್ ಬೆಳೆಗಳಿಗೆ ಏನಾದ್ರು ಕಾಂಬಿನೇಷನ್ ಮಾಡಬಹುದಾ ಅಂತ ಅವ್ರಿದ್ ಪ್ರಶ್ನೆ ಇತ್ತು.
ನೀವು ಬರ್ಬೇಕಾದ್ರೆ ಹೇಳಿದ್ರಿ, ನಾವು ಎಲ್ಲಿವರೆಗೆ ನಾವು ಜಮೀನ್ ನೋಡೋದಿಲ್ಲ ಅಲ್ಲಿವರೆಗೆ ಸಲಹೆ ಕೊಡೋದಿಲ್ಲ ಅಂತ.
ಖಂಡಿತ ಕೊಡಲ್ಲ.
ಯಾಕಾಗೆ?
ಇಲ್ಲ, ಒಂದು ನಾವು ಬರೇ ಫೋನಲ್ಲಿ ಸಲಹೆ ಕೊಟ್ಟಾಗ ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡೋಕ್ಕಾಗತ್ತೆ ಅನ್ನೋಕ್ ಬರಲ್ಲ. ಇನ್ನೊಂದು, ನಾ ನೋಡಿರೋ ಜಾಗ ಅಥವಾ ನಾವು ಮಾಡಿಸಿರೋ ತೋಟಗಳಿಗೂ ಪ್ರತಿಯೊಂದು ತೋಟ ಈ ಮಣ್ಣು ಹೇಗಿದೆ ಅಂದ್ರೆ ಪ್ರತಿ ಅರ್ಧ ಕಿಲೋಮೀಟರ್ ಬೇರೆ ಬೇರೆ ಮಣ್ಣು ಇರತ್ತೆ. ಇಲ್ಲಿದ್ದ ಮಣ್ಣು ಇನ್ನು ಅರ್ಧ ಕಿಲೋಮೀಟರ್ ಹೋದ್ರೆ ಈ ತರ ಮಣ್ಣು ಇರತ್ತೆ ಅಂತ ಹೇಳಕ್ ಬರಲ್ಲ.
ಇರಲ್ಲ.
ಇನ್ನೊಂದು, ಆ ಜಾಗದಲ್ಲಿ ಯಾವ್ದಾದ್ರು ರೋಗ ಬಾಧೆ ಇದೆಯಾ, ಇದ್ರೆ ಅದಕ್ಕೆ ಕಾರಣ ಏನು,
ನಿಮ್ ಸಲಹೆಗೆ ಅನುಕೂಲವಾದ ವಾತಾವರಣ ಇಲ್ಲಿ ಐತೋ ಇಲ್ಲೋ ಅನ್ನೋದು ನಿಮ್ ಉದ್ದೇಶ.
ಹಾ ಉದ್ದೇಶ.
ಹಾ,
ಸುಮ್ಮನೆ ನಾವೇನೋ ಒಂದು ಮಾಡಿ ಅಂತ ಮಾಡಿದ್ರೆ ಅದು ಆಗೋಲ್ಲ.
ನೀ ಸಲಹೆ ಅನ್ನೋದು ನಿಮಗ್ ಬೇಕಾದವ್ರಿಗೆ ಮಾತ್ರ ಕೊಡ್ತಿರೋ, ಯಾರು ಕರೆದ್ರು ನೀವು ಸಲಹೆ ಕೊಡ್ತೀರಿ?
ಇಲ್ಲ, ನನ್ನ ಟೈಮ್ ಅಂದ್ರೆ ನನ್ನ ಸಮಯದ ಹೊಂದಾಣಿಕೆ ನೋಡ್ಕೊಂಡು, ಯಾಕೆಂದ್ರೆ ನಂದು ಇದು ಜೀವನಾಧಾರ ಅಲ್ಲ.
ಹಾ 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 ಇದೊಂದು ಸಮಾಜ ಸೇವೆ ತರದಲ್ಲಿ ಮಾ
ಯಾರಿ ಸಮಾಜ ಸೇವೆ ದೃಷ್ಟಿಯಿಂದ, ಯಾಕೆಂದ್ರೆ ಯಾರಿಗೆ ನಿಜವಾಗ ಆಸಕ್ತಿ ಇದೆಯೋ, ಯಾರಿಗೆ ಕೃಷಿಯಲ್ಲಿ ಗೆಲ್ಲಬೇಕು ಅನ್ನೋ ಯೋಚನೆ ಇದೆಯೋ ಅವ್ರಿಗೆ ಮಾತ್ರ ಸಲಹೆ ಕೊಡೋದು.
ಸಲಹೆ ಕೊಡ್ತೀರಿ.
ಆ ತಿಂಗಳ ಐದು ದಿವಸ ಮಾತ್ರ ನಾನು ಹೊರಗಡೆ ಹೋಗೋದು.
ಈಗ ನೀವು ಈಗ ನಿಮಗೆ ಹೇಗೆ ಅರ್ಥ ಆಗತ್ತೆ ಇವರಿಗೆ ಗೆಲ್ಲುವ ಆಸಕ್ತಿ ಐತೋ ಇಲ್ಲೋ, ಇವರು ಯಾವ ತರ ಯಾವ ಉದ್ದೇಶಕ್ಕೆ ಕರೆ ಮಾಡ್ತಿದಾರೆ ಅಂತ ಹೇಗೆ ಗೊತ್ತಾಗತ್ತೆ?
ಸರ್, ಇದರಲ್ಲಿ ಸಾಮಾನ್ಯವಾಗಿ ನಾನು ಒಂದು ಫೋನಿಗೆ ವಿಶೇಷವಾದ ರೆಸ್ಪಾನ್ಸ್ ಮಾಡೋಕೆ ಹೋಗಲ್ಲ.
ಹಾ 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 ಹೌದಾ?
ಯಾರೋ ಒಬ್ರು ಒಂದ್ಸಾರಿ ಫೋನ್ ಮಾಡ್ತಾರೆ,
ಹಾ
ಏನೋ ಕೇಳ್ತಾರೆ, ನಾನು ಅದ್ರ ಬಗ್ಗೆ ವಿಶೇಷವಾದ ಯೋಚನೆ ಮಾಡೋಕೆ ಹೋಗಲ್ಲ.
ಹ್ಮ್
ಯಾರು ಪದೇ ಪದೇ ಫೋನ್ ಮಾಡ್ತಾರ
ಆಸಕ್ತಿ ಇದೆ ಅಂತ ತೋರಿಸ್ಕೋಬೇಕು.
ಆಸಕ್ತಿ ಗೊತ್ತಾಗ್ಬೇಕು, ಯಾಕೆಂದ್ರೆ ಅವರಿಗೆ ಬೇಕಾಗಿರೋದು, ನನಗಲ್ಲ.
ಹಾ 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 ಇದು ಪ್ರಕಾಶ್ ಲಾಯರಿಗೆ ಇದು ಅವಶ್ಯಕತೆ ಇದ್ರೆ ಅವ್ರು ನೀವು ಹಿಂದ್ ಬಿದ್ದಿ ನಿಮಗೆ ಕರ್ಕೋಬೇಕು ಅವರು.
ನಾನು ಕೇಳ್ತಾರ ಅವರು.
ಹ್ಮ್
ಯಾಕೆಂದ್ರೆ ನಾನು ಈಗ ಬಂದು ಸರ್ವಿ ಈಗ ಒಂದು ಮಾರ್ಗದರ್ಶನ ಮಾಡಿದೆ, ನಾನು ಆ ಮಾರ್ಗದರ್ಶನಕ್ಕೆ ಅಂತ ಏನು ದೊಡ್ಡ ಪ್ರಮಾಣ ಹಣ ತಗೊಳ್ಳಲ್ಲ, ಅಂದ್ರೆ ನನಗೆ ಜೀವನಾಧಾರ ಅಲ್ಲ ಅದು.
ಹಾ ಹಾ ಮತ್ ನೀವು ಅಷ್ಟು ದೂರದಿಂದ ಬರ್ತೀರಲ್ಲ, ಹೇಗ್ ನಿಮ್ದು ಖರ್ಚು ವೆಚ್ಚ ಎಲ್ಲ?
ಅವಾಗ ಆಸಕ್ತಿ ಯಾರಿಗೆ ಅವಶ್ಯಕತೆ, ವಾಹನದ ಖರ್ಚನ್ನು ಕೊಡ್ತಾರೆ, ವಾಹನದ ಖರ್ಚು ಕೊಡ್ತಾರೆ, ಅದ್ ನನ್ನ ಸರ್ವಿಸ್ ಚಾರ್ಜ್ ಅಂತ ತಗೊಳ್ಳಲ್ಲ,
ಹಾ ಹಾ ವಾ ನೀವು ಬರಕ್ಕೆ ಏನ್ ಕಾಸ್ಟ್ ಆಗತ್ತೆ? ಈಗ ಸರಿ ಸುಮಾರು ಇನ್ನೂರು ಕಿಲೋಮೀಟರ್ ದೂರದಿಂದ ಬಂದಿದ್ದೀರಿ ನೀವು.
ಅದನ್ನು ಕೊಡ್ತಾರೆ.
ಈಗ ಎಷ್ಟು ಸಮಯ ಅವ್ರಿಗೆ ಕೊಡ್ಬೇಕಂತ ಇದ್ದೀರಿ?
ಹಾಗೇನಿಲ್ಲ, ಅಲ್ಲಿ ಹೋದಾಗ ಅಲ್ಲಿ ಎಷ್ಟು ಸಮಯ ಬೇಕೋ ಅಷ್ಟು ಕೊಟ್ಟೆ ಕೊಡ್ತೇನೆ. ಆದ್ರೆ ಸಾಮಾನ್ಯವಾಗಿ ಬರುವ ಒಂದು ನಾಲ್ಕೈದು ರೈತರನ್ನ ಹೊಂದಾಣಿಕೆ ಮಾಡಿಕೊಂಡು, ಅಂದ್ರೆ ಆ ನಾಲ್ಕೈದು ರೈತರಿಗೆ ಹೊಂದಾಣಿಕೆ ಆಗುವಂತಾನೆ ಹೊರಟು ಬರೋದು, ಒಬ್ಬ ರೈತರಿಗೋಸ್ಕರ ಬರೋಲ್ಲ.
ಹ್ಮ್ ಹ್ಮ್ ಈಗ ಈ ಈ ತೋಟ ವೀಕ್ಷಣೆ ಮಾಡಿದ್ರಿ, ಏನ್ ಅನಿಸ್ತು ನಿಮಗೆ ಮೊದಲ ವೀಕ್ಷಣೆಯಲ್ಲಿ?
ಮೊದಲ ವೀಕ್ಷಣೆಯಲ್ಲಿ ಅಂದ್ರೆ ಇಲ್ಲಿ ಮೇಂಟೆನೆನ್ಸ್ ಸರಿ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇದೆ.
ಹಾ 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 ನೋಡ್ಕೊಳ್ತಾ ಇರೋದು ಸರಿ ಇಲ್ಲ ಅಂತ ನಿಮ್ದು ವಾದ.
ಹೌದು ಹೌದು, ಅದ್ರಲ್ಲೇನು ಪ್ರಶ್ನೆನೇ ಇಲ್ಲ.
ಹಾ ನೇರವಾಗಿ ಖಂಡಿತವಾಗಿ ಹೇಳ್ತದೆ.
ಖಂಡಿತ ಸರ್, ನನಗೆ ಆಗೋದು ಏನೂ ಇಲ್ಲ.
ಹಾ ಹಾ
ಸರಿಯಾಗಿ ಮಾಡ್ಕೊಂಡ್ರೆ ದುಡ್ಡು ಬರೋದು ಅವರಿಗೆ, ನನಗೇನು ಬರತ್ತಾ?
ಹಾ ಇಲ್ಲ,
ಇಲ್ಲ. ಅಲ್ಲಿ ತಪ್ಪಿದೆ ಅಂದ್ರೆ ಸರ್ ಇದು ನೀವು ಮಾಡ್ತಾ ಇರೋದು ತಪ್ಪು,
ನಿಷ್ಠೂರವಾಗಿ ಹೇಳಕ್ ನೀವೇನ್ ಭಯ ಪಡಲ್ಲ.
ಯಾಕೆ ಭಯ ಭಯ ಪಡ್ಬೇಕು?
ಅಂದ್ರೆ ಒಂದು ನೋವು ಇದ್ದಾಗ ಆ ಕೈಗೆ ಬ್ಯಾಂಡೇಜ್ ಕಟ್ಬೇಕಾದ್ರೆ ನೋವು ಆಗೇ ಆಗತ್ತೆ.
ಹಾಗೆ ಆಗತ್ತೆ, ಅವ್ರು ಮಾಡ್ಕೊಳ್ಳೇಬೇಕು. ಕಡಿಮೆ ಆಗ್ಬೇಕಂದ್ರೆ ಮಾಡ್ಕೊಳ್ಬೇಕಲ್ವಾ? ಅದೇ ರೀತಿ ಅವರು ತೋಟ ಅಭಿವೃದ್ಧಿ ಆಗ್ಬೇಕಂದ್ರೆ ಅವ್ರು ಮಾಡ್ಕೊಳ್ಬೇಕು.
ಹಾ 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 ಈಗ ಯಾವ ತರ ನಿರ್ವಹಣೆ ಮಾಡ್ಬೇಕು ಅನ್ನೋದು ನಿಮ್ ಸಲಹೆ?
ಅಲ್ಲ, ಇದಕ್ಕೆ ಒಂದು ಹಳೆ ತೋಟ ಆಗಿದೆ,
ಹೌದು.
ಆದ್ರೂ ಸಹಿತ ನೀವು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ನಿಮಗೂ ಅರ್ಥ ಆಗತ್ತೆ.
ಹ್ಮ್
ನಾವು ಬರುವಾಗ ಬೇರೆಯವ್ರ ತೋಟ ದಾಟ್ಕೊಂಡೇ ಬಂದ್ವಿ.
ಹೌದು.
ಹ್ಮ್ ಅಲ್ಲಿರುವ ಆರೋಗ್ಯಕರ ಲಕ್ಷಣ ಈ ಜಾಗದಲ್ಲಿ ಇಲ್ಲ.
ಹ್ಮ್ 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 ನೀವು ನೋಡಿದ ತಕ್ಷಣ ಅದು ವೈದ್ಯರು ನಾಟಿ ವೈದ್ಯರು ನಾಡಿ ಹಿಡಿದು ಹೇಳ್ತಾರೆ, ನೀವು ಅದೇ ತರದಲ್ಲಿ ಗಿಡ ನಾಡಿ ಹಿಡಿದು ಹೇಳುವಂತ ನೀವು ಪರಿಣಿತರಾಗಿದ್ದೀರಿ.
ನನ್ನ ಒಂದು ಅನುಭವದಲ್ಲಿ ನನಗೆ ಗೊತ್ತಾಗಿರೋದು ನಾನು ಹೇಳ್ತೇನೆ.
ಹಾ ಹಾ
ಏನು ಮಾಡ್ಕೊಳ್ಬೋದು, ಅಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬೋದು ಅಂತ ಹೇಳ್ತೇನೆ.
ಹ್ಮ್
ಮಾಡ್ಕೊಂಡ್ರೆ ಅವರಿಗೆ ಮಾಡ್ಕೊಳ್ದೋದ್ರು ಅವರಿಗೆ
ಹಾ ವೀಕ್ಷಕರೇ, ಜೋಯಿಸ್ರು ಹೇಳೋ ಪ್ರಕಾರ ನಿಮ್ಮ ತೋಟದಲ್ಲಿ ನೀವು ಕರೆದಾಗ ನಿಷ್ಠುರವಾಗಿ ಹೇಳುವಂತ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅವ್ರು ಹೊಂದಿದ್ದಾರೆ. ನಿಮ್ ತೋಟಕ್ಕೆ ಬರ್ತಾರೆ, ಅವ್ರು ನೋಡ್ತಾರೆ, ನೋಡಿದಾಗ ಇಲ್ಲಿರುವ ನ್ಯೂನ್ಯತೆಗಳು ತೋರ್ಸಕ್ಕಾಗಿ ಹೇಳಕ್ಕಾಗಿ ಕರೆದಿರ್ಬೇಕಾದ್ರೆ ಹೇಳೋದ್ರೊಳಗೆ ನಾ ಅಂಜೋದಿಲ್ಲ ಅನ್ನೋ ವಾದ ಅವ್ರದ್ದು.
ಖಂಡಿತ.
ನೀವು ಸಹ ನಿಮ್ ತೋಟಕ್ಕೆ ಕರಿಬಹುದು, ಆಸಕ್ತಿ ಇದ್ರೆ ಮಾತ್ರ ಅನ್ನೋ ಕಡ್ಡಾಯ ಅರ್ಹತೆ ಅವ್ರು ಕೊಡ್ತಾರೆ. ಆಸಕ್ತಿಯಿಂದ ಕರೆದ್ರೆ ನಿಮ್ ತೋಟದಲ್ಲಿರುವ ನ್ಯೂನ್ಯತೆಗಳು ಅವ್ರು ಕಂಡು ಹಿಡಿತಾರೆ. ಆ ಮುಂದೇನ್ ಹೇಳಕ್ ಇಷ್ಟಪಡ್ತೀರಿ ಜೋಯಿಸ್ರೆ?
ಒಂದು ಇದನ್ನ ನೂರಕ್ಕೂ ನೂರು ಅದ್ಭುತವಾದ ತೋಟವಾಗಿ ಪರಿವರ್ತನೆ ಮಾಡುವ ಅವಕಾಶವೇ ಇಲ್ಲ.
ಹ್ಮ್ ಹೇಗೆ ಅರ್ಥ ಆಗಿಲ್ಲ ನಿಮ್ಮ ಮಾತು ನನಗೆ.
ಯಾಕೆಂದ್ರೆ ತುಂಬಾ ಹಳೆ ತೋಟ ಆಗಿದೆ, ಅದನ್ನ ಅದ್ಭುತವಾದ ತೋಟ ಮಾಡೋಕೆ ಅವಕಾಶವೇ ಇಲ್ಲ.
ಹಾ ಹ್ಮ್
ಆದ್ರೆ ಈಗ ಇರುವ ವ್ಯವಸ್ಥೆಯ ಒಂದು ಮೂವತ್ತೈದರಿಂದ ನಲವತ್ತು ಪಟ್ಟು ಬೆಳೆಯನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು.
ಈಗ ಏನ್ ಬೆಳೆ ಬರ್ತಾ ಇದೆ ಅದಕ್ ನಲ್ವತ್ತು ಪಟ್ಟು ಬೆಳೆ ಜಾಸ್ತಿ ಮಾಡ್ಬೋದು.
ಹೌದು, ಹಾ, ಅದು ಶೇಕಡ ನಲವತ್ತು, ನಲವತ್ತು ಪಟ್ಟಲ್ಲ,
ಶೇಕಡ ಹಾ ಹಾ ಶೇಕಡವಾರು ನಲ್ವತ್ತು.
ಹಾ,
ಈಗ ಹತ್ತು ಕ್ವಿಂಟಲ್ ಉದಾಹರಣೆಗೆ ಬೆಳೀತಾ ಇದ್ರೆ ಹದ್ನಾಲ್ಕು ಕ್ವಿಂಟಲ್, ಹಾ
ಹದಿನಾಲ್ಕು ಕ್ವಿಂಟಲ್ ಮಾಡ್ಬೋದು. ನಲವತ್ತು ಪಟ್ಟು ಅಂದ್ರೆ ಹತ್ತು ಕ್ವಿಂಟಲ್ ಇದ್ದಿದ್ದು ನಾನ್ನೂರು ಕ್ವಿಂಟಲ್ ಆಗ್ಬಿಡುತ್ತೆ.
ನಾನ್ನೂರು, ಹಾ ಆ ತರ ಆಗತ್ತೆ.
ಆದ್ರೆ ಅವಕಾಶ ಇರಲ್ಲ ಬಿಡಿ, ಎಲ್ಲೂ ಅವಕಾಶ ಇರಲ್ಲ.
ಇದು ಮೂಲ ಬೆಳೆ ಏನು ಸ್ಟಾರ್ಟಿಂಗ್ ಮಾಡಿದ್ರು ಅವಾಗ ಅವಾಗಿಂದಾನೇ ಸ್ವಲ್ಪ ತಪ್ಪಾಗಿದೆ.
ಇಲ್ಲ, ಬಹಳ ವರ್ಷ ಆಗಿಲ್ಲ. ಏನು ನನ್ನ ನಿರೀಕ್ಷೆ ಪ್ರಕಾರ ಒಂದು ಹತ್ತು ಹದಿನೈದು ವರ್ಷದ ಈ ಕಡೆ ಇದರ ಕೆಲಸ ಕಾರ್ಯಗಳು ಸ್ವಲ್ಪ ಕುಂಠಿತ ಆಗಿದೆ,
ಹಾ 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 ಈ ತೋಟಕ್ಕೆ ಹತ್ತು ವರ್ಷದಿಂದ ಸರಿಯಾಗಿ ಸರಿ ಪ್ರಮಾಣದ ಕೆಲಸ ಆಗ್ತಾ ಇಲ್ಲ ಅನ್ ಅನ್ನೋದು ನಿಮ್ದು ವಾದ.
ಆಗ್ತಾ ಇಲ್ಲ. ಹೌದು,
ಹಾ ಈಗ ಯಾವ ತರ ಸರಿ ಮಾಡ್ಕೋಬೇಕು ಇದಕ್ಕೆ?
ಒಂದು ಆದಷ್ಟು ರಾಸಾಯನಿಕದಿಂದ ಹೊರತಾಗಿ ಸಾವಯವದಲ್ಲಿ ಕೃಷಿ ಮಾಡ್ಕೊಂಡು ಹೋಗ್ಬೇಕು.
ಹಾ ಹ್ಮ್ ಈಗ ಇಡೀ ದಿನ ನಿಮಗಿರತ್ತೆ, ಈಗ ಎಲ್ಲ ನೀವು ವೀಕ್ಷಣೆ ಮಾಡ್ತೀನಿ, ವೀಕ್ಷಣೆ ಮಾಡಾದ್ರ ಮೇಲೆ ಅವರಿಗೆ ಲಿಖಿತ ರೂಪದಲ್ಲಿ ಕೊಡ್ತೀರಾ ಇಲ್ಲ?
ಅವ್ರಿಗೆ ಲಿಖಿತವಾಗಿ ಬೇಕು ಅಂದ್ರೆ ಈಗ ಏನಾಗತ್ತೆ, ಕೆಲವರಿಗೆ ನಾವು ಹೇಳಿದ್ದವರಿಗೆ ಜ್ಞಾಪಕ ಇರುತ್ತೆ, ಅವ್ರು ಆ ರೀತಿ ಮಾಡ್ತಾರೆ.
ಹ್ಮ್
ಆದ್ರೆ ಎಲ್ಲರ ಹತ್ರ ಆಗೋಲ್ಲ.
ಹಾ ಹಾ ಹಾ
ಅಂತವ್ರಿಗೆ ನಾವು ಲಿಖಿತವಾಗಿ ಈ ರೀತಿ ಮಾಡ್ಕೊಂಡು ಹೋಗಿ ಅಂತ ಕೊಡ್ತೀವಿ.
ನೀವು ಹೇಳಿದ್ದು ಮಾರ್ಗದರ್ಶನದ ರೂಪದಲ್ಲಿ ಇವರು Follow ಮಾಡಿದ್ರೆ ಖಂಡಿತವಾಗಿಯೂ ಶೇಕಡವಾರು ನಲವತ್ತು ಪ್ರ ಭಾಗ ಇಳುವರಿಯಲ್ಲಿ ಹೆಚ್ಚಿಗೆ ಪಡಿಬಹುದು.
ಜಾಸ್ತಿ ಇಳುವರಿ ಜಾಸ್ತಿ ಮಾಡ್ ಮಾಡ್ಬೋದು ಮಾಡ್ಬೋದು.
ಈಗ ಕಾಳು ಮೆಣಸಿಂದ ಏನೋ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಏನದು ಅವರಿಗೆ?
ಕಾಳುಮೆಣಸು ಮಾಡ್ಬೋದು, ಇಲ್ಲಿ ಬರೋಲ್ಲ ಅನ್ನೋ ಮಾತೇ ಇಲ್ಲ.
ಹಾ
ಯಾಕೆಂದ್ರೆ ನಾವು ಕೇವಲ ಇದು ಒಂದೇ ಜಾಗ ನೋಡಿ ಇದು ಮಾಡೋದಲ್ಲ, ನಾವು ಬರುವಾಗ ಸುತ್ತಮುತ್ತ ಎಲ್ಲ ಪ್ರಕೃತಿಯನ್ನು ನೋಡ್ಕೊಂಡೇ ಬಂದಿರ್ತೀವಿ.
ಹೌದು.
ನಾವು ಈ ಕಡೆ ಬರುವಾಗ ಇಲ್ಲಿ ವೀಳ್ಯದೆಲೆ ಬಳ್ಳಿ ತುಂಬಾ ಬೆಳೀತಾ ಇದ್ದಾರೆ
ಹಾ ನೀವು ಅದು ಸೂಕ್ಷ್ಮವಾಗಿ ನೋಡ್ಬಿಡ್ತೀರಿ.
ಸರ್. ನಾವು ಅದನ್ನ ನೋಡ್ದೋದ್ರೆ ನಾವು ಇಲ್ಲಿ ಉತ್ತರ ಕೊಡೋಕ್ ಆಗೋಲ್ಲ.
ಹಾ ಹಾ ಹಾ
ಎಲ್ಲೆಲ್ಲ ವೀಳ್ಯದೆಲೆ ಅದ್ಭುತವಾಗಿ ಬಂದಿದ್ಯಾ ಅಲ್ಲಿ ಕಾಳುಮೆಣಸು ಅಷ್ಟೇ ಅದ್ಭುತವಾಗಿ ಬರುತ್ತೆ ಅಂತ.
ವೀಳ್ಯದೆಲೆ ಬೆಳೆಯೋ ಜಾಗದಲ್ಲಿ ಕಾಳು ಮೆಣಸು ಯಾವುದೇ ಆತಂಕ ಪಡದೆ ಹಾಕ್ಬೋದು.
ಖಂಡಿತ ಬರುತ್ತೆ ಬರುತ್ತೆ.
ಹಾ
ಸ್ವಲ್ಪ ಮೇಂಟೆನೆನ್ಸು ಅಥವಾ ನಾಟಿ ಮಾಡುವ ವಿಧಾನಗಳು ಅದು ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಸ್ವಲ್ಪ ಬೇರೆ ಮಾಡ್ಕೋಬೇಕು.
ಹಾ, ವೀಳ್ಯದೆಲೆಯನ್ನು ಹತ್ತತ್ರ ಕೊಡ್ಬೋದು, ಮೂರಡಿ ನಾಲ್ಕು ಅಡಿ ಒಂದು ಕೊಡ್ಬೋದು. ಕಾಳುಮೆಣಸನ್ನು ನಾಲ್ಕು ಅಡಿ ಕೊಡೋಕೆ ಬರೋಲ್ಲ.
ಹ್ಮ್ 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 ಈಗ ಕಾಳು ಮೆಣಸು ಎಷ್ಟು ದೂರ ಕೊಡ್ಬೇಕು?
ಕಾಳುಮೆಣಸು ಒಂಬತ್ತು ಅಡಿ ಬೇಕೇ ಬೇಕು.
ಒಂದು ಗಿಡ ಇದು ಹತ್ರ ಇದ್ರೆ ಒಂದ್ ಗಿಡ ಬಿಟ್ಟು ಒಂದ್ ಗಿಡನೇ ಹಾಕ್ಬೇಕು.
ಒಂದು ಗಿಡ ಬಿಟ್ಟು ಒಂದು ಗಿಡ ಕೊಡಬೇಕು.
ಯಾಕೆ ತೀರಾ ಹತ್ರ ಹಾಕೋದಿಲ್ಲ ಅದು?
ಒಂದು ಕಾಳುಮೆಣಸಿಗೆ ಬೆಳಕು ಮತ್ತು ಬಿಸಿಲು, ಬರೀ ಬೆಳಕು ಸಾಕಾಗಲ್ಲ, ಬಿಸಿಲು ಹೊಡಿಬೇಕು.
ಹ್ಮ್ ಈ ಬಿಸಿಲು ಜಾಸ್ತಿ ಬೇಕು.
ಜಾಸ್ತಿ ಅಂತಲ್ಲ, ಈ ಶೇಕಡ ಐವತ್ತರ ಪ್ರಮಾಣ ಅಂತ ಹೇಳ್ತೇವೆ ನಾವು, ಬೀಳ್ಬೇಕು.
ಹ ಅರ್ಧ ಬಿಸಿಲು ಬೀಳ್ಬೇಕು. ಹ್ಮ್ ಹ್ಮ್
ಬಿಸಿಲು ಬಿದ್ದಿಲ್ಲ. ಈಗ ನೋಡಿ ಇಲ್ಲಿ ಶೇಕಡ ಐವತ್ತರ ಬಿಸಿಲು ಬೀಳ್ತಾ ಇದೆ. ಈ ವಾತಾವರಣ ಅದಕ್ಕೆ ಬೇಕು. ಇದನ್ನ ನೀವು ಹತ್ತತ್ರ ಕೊಟ್ಟಾಗ ಆ ಒಂದು ಬೆಳಕಿನ ಪ್ರಮಾಣ ಕಡಿಮೆ ಆಗತ್ತೆ ಕಾಳುಮೆಣಸಿಗೆ.
ಕೊರತೆ ಆಗತ್ತೆ.
ಕಾಯಿ ಬಿಡು, ಬಳ್ಳಿ ಚೆನ್ನಾಗಿ ಬರುತ್ತೆ, ಅದ್ಭುತವಾಗಿ ಬರುತ್ತೆ ಬಳ್ಳಿ. ನಿಮ್ಗೆ ಎಷ್ಟಾರ ನೆರಳಲ್ಲಿ ನಡಿ,
ಹಾ, ಬಳ್ಳಿ ಇಂಪಾರ್ಟೆಂಟ್ ಅಲ್ಲ.
ಬಳ್ಳಿ ಅದ್ಭುತವಾಗಿ ಬರುತ್ತೆ,
ಹಾ, ಆದ್ರೆ ಕಾಯಿ ಬರಲ್ಲ, ಇಳುವರಿ ಅರ್ಧಕ್ಕರ್ಧ ಕಮ್ಮಿ ಆಗತ್ತೆ ಹಂಗೆ.
ಕಾಯಿ ಬರಲ್ಲ. ಹ ಅರ್ಧಕ್ಕರ್ಧ ಅಲ್ಲ, ಇನ್ನೂ ಕಡಿಮೆ ಆಗತ್ತೆ.
ಹೌದಾ?
ಹಾ,
ಹಾ ಹಾ ಹಾ. ಈಗ ನೀವು
ನೀವು ಇನ್ನೊಂದ್ಸರಿ ನನ್ನ ತೋಟಕ್ಕೆ ಬಂದ್ರೆ ನಾನು ಮತ್ತೆ ಅದನ್ನು ತೋರಿಸ್ತೀನಿ. ಸರಿ, ಸ್ವಲ್ಪ ಈ ರೀತಿಯ ವಾತಾವರಣದಲ್ಲಿ ಅರೆ ಶೇಡ್ ಇದ್ದ ಬೆಳೆದಲ್ಲಿ ನಾವು ಎಂಟರಿಂದ ಹತ್ತು ಕೆಜಿವರೆಗೂ ಒಣ ಕಾಳನ್ನು ಕೊಯ್ಬೋದು.
ಹಾ
ಸಂಪೂರ್ಣ ನೆರಳಿದ್ದಲ್ಲಿ ಅರ್ಧ ಕೆಜಿಯಿಂದ ಒಂದು ಕೆಜಿ ಕೊಯ್ಬೋದು.
ಹೌದಾ? ನಮಗೆ ಅವತ್ತು ಮಳೆ ತುಂಬಾ ಜಾಸ್ತಿ ಇತ್ತು, ಹಾಗಾಗಿ ಪೂರ್ತಿ ಪ್ರಮಾಣದ ನಿಮ್ದು ಪ್ರಯೋಗಶಾಲೆ ನೋಡಕ್ ಆಗಿಲ್ಲ. ನಮ್ಮ ವೀಕ್ಷಕರಿಗೆ ಮುಂದಿನ ದಿನಗಳಲ್ಲಿ ಪ್ರಶಾಂತ್ ಜೋಯಿಸ್ರ ಪ್ರಯೋಗಶಾಲೆ ಸಂಪೂರ್ಣವಾಗಿ ಮೂವತ್ತೆಂಟು ಬಗೆಯ ಅವರ ಹತ್ರ ಕಾಳು ಮೆಣಸಿನ ವೆರೈಟಿ ಇದೆ, ಮೂವತ್ತೆಂಟು ಬಗೆ. ಮತ್ತೆ ಇನ್ನೂ ಹೆಚ್ಚು ಪ್ರಮಾಣದ ಆ ಔಷಧಿ ಲೆಕ್ಕಾಚಾರದಲ್ಲಿ ಮತ್ತೆ ಬೇರೆ ಬೇರೆ ಲೆಕ್ಕಾಚಾರದಲ್ಲಿ ಬಹಳ ಗಿಡಮೂಲಿಕೆಗಳಿದಾವೆ. ನಾವೆಲ್ಲ ನೋಡಿದ್ವಿ. ನಮಗೆ ನೋಡಕ್ಕಾಗಿದ್ದು ಹತ್ತರಿಂದ ಹದಿನೈದು ಭಾಗ ಮಾತ್ರ ತೋರ್ಸಕ್ಕಾಗಿದ್ದು. ನೋಡೋದ್ ಪೂರ್ತಿ ನೋಡಿದ್ವಿ ನಾವು, ಆದ್ರೆ ಹತ್ತರಿಂದ ಹದಿನೈದು ಭಾಗ ಮಾತ್ರ ತೋರ್ಸಕ್ಕಾಯ್ತು. ಮುಂದಿನ ದಿನಮಾನಗಳಲ್ಲಿ ನಾವು ಪ್ರಶಾಂತ್ ಜೋಯಿಸ್ರ ಪ್ರಯೋಗಶಾಲೆಗೆ ಹೋಗಿ ಅವ್ರ ಹತ್ರ ಇರುವಂತ ಎಲ್ಲ ಆ, ಬೆಳೆಯ ಬಗ್ಗೆ ಅನುಭವದ ಮಾತು ಮತ್ತೆ ಅವರಿಂದ ತೋರಿಸ್ಬೇಕು ಮತ್ತೆ ನೋಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಈಗ ಏನ್ ಮಾಡೋಣ ಪ್ರಶಾಂತ್ ಜೋಯಿಸ್ರೆ, ಈ ತೋಟದ ಓನರ್ ಈಗಿಲ್ಲ, ಕಾರಣಾಂತರದಿಂದ ಬೇರೆ ಕಡೆ ಹೋಗಿದ್ದಾರೆ.
ಅನಿವಾರ್ಯವಾಗಿ ಅವ್ರು ಹೊರಗಡೆ ಹೋಗಿದ್ದಾರೆ
ಈಗ ನೀವು ಅವ್ರು ಬರೇ ನೋಡ್ಕೊಂಡು ಅವರಿಗೆ,
ಅಷ್ಟೇ. ನಾನು ಈಗ ನೋಡ್ಕೊಂಡು ಹೋಗಿರ್ತೀನಿ, ಅವ್ರಿಗೆ ಆನಂತರ ಫೋನಲ್ಲಿ ಏನು ಮಾಡ್ಬೋದು ಅಂತ ಹೇಳ್ತೀನಿ.
ಅವ್ರ ಚಿಕ್ಕಪ್ಪರ ಮಗ ಇದ್ದಾರೆ, ಅವ್ರದ್ದೊಂದು ಭೇಟಿ ಮಾಡೋಣ. ಸರ್ ಬನ್ನಿ ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಲಾಯರ್ ಏನ್ ಹೇಳಿ ಕಳ್ಸಿದ್ದಾರೆ?
ತೋಟ ಎಲ್ಲ ತೋರಿಸ್ರಿ, ಎಲ್ಲದನ್ನೂ ಅಷ್ಟು ತೋಟ ತೋರಿಸು ಅಂತ ಹೇಳಿ.
ಪೂರ್ತಿ ತೋಟ ತೋರ್ಸಕ್ ಹೇಳಿದ್ದಾರೆ.
ಹಾಂ, ಎಲ್ಲ ತೋಟ ತೋರ್ಸಕ್ಕೆ.
ಈಗ ನಿಮ್ಮ ಹತ್ರನೂ ತೋಟ ಇದೆಯಾ?
ಹಾಂ, ನಮ್ಮದು ನಮ್ದು ಒಂದು ಎರಡು ಎಕರೆ.
ಎಷ್ಟು ಎಕರೆ ಇದೆ? ಎರಡು ಕಾಲು ಎಕರೆ. ಇದೇ ತರ ಇದೆಯಾ? ಇನ್ನು ಅದ್ಭುತವಾಗಿದೆ?
ಹಾಂ, ಇಲ್ಲ, ಇದಕ್ಕಿಂತ ಸಹ ವಯಸ್ಸು ಕಮ್ಮಿ, ವಯಸ್ಸು ಕಮ್ಮಿ ಇದೆ ನಮ್ಮದು.
ನೀವೇನು ಕಾಳು ಮೆಣಸು ಸಹ ಬೆಳೀತಿದ್ದೀರಾ?
ಇಲ್ಲ, ಎಲೆ ಬಳ್ಳಿ ಹಾಕಿದ್ವಿ, ಎಲೆ ಬಳ್ಳಿ ಹಾಕಿ ತುಂಬ ಚೆನ್ನಾಗಿ ಬರ್ತೈತೆ, ಕೆಲಸ ಮಾಡ್ದಂಗೆ ಅದಕ್ಕೂ.
ಎಲೆ ಬಳ್ಳಿ, ಎಲೆ ಬಳ್ಳಿ ತುಂಬಾ ಚೆನ್ನಾಗಿ ಬರ್ತಾ ಇದೆಯಾ ಇಲ್ಲಿ? ಈ ಎಲೆ ಬಳ್ಳಿಗೆ ಮತ್ತೆ ನಿಮಗೆ ಕಾಳು ಮೆಣಸಿಗೆ ಏನ್ ವ್ಯತ್ಯಾಸ ಇದೆ ಅಂತ ಅನ್ಸತ್ತೆ?
ಇಲ್ಲ, ಎಲೆ ಬಳ್ಳಿಗೆ ಕಾಳು ಮೆಣಸಿಗೆ ಏನಿಲ್ಲ, ಕಾಳು ಮೆಣಸಿಗೆ ಒಂಚೂರು ಕ್ರಮ ಕೊಟ್ಟು ಒಂಚೂರು ಮಾಡಬೇಕು. ಎಲೆ ಬಳ್ಳಿ ಅಂದ್ರೆ ಹಾಕಿದ್ರು ಒಂಚೂರು ಹೆಚ್ಚು ಕಮ್ಮಿ ಇದು ಆದ್ರೂ ಬಂದ್ಬಿಡ್ತೈತೆ.
ಆರೈಕೆ ಹೆಚ್ಚು ಕಮ್ಮಿ ಆದ್ರೂ ಬಂದ್ಬಿಡತ್ತೆ.
ಆ, ಇದು ಸೀಮೆ ಗೊಬ್ಬರ ಹಾಕಿದ್ರು ಬಂದ್ಬಿಡ್ತೈತೆ.
ಎಲೆ ಅಂದ್ರೆ ವೀಳ್ಯದೆಲೆನಾ?
ವೀಳ್ಯದೆಲೆ.
ಓಹೋ, ವೀಳ್ಯದೆಲೆ ಬೇಕಂದ್ರೆ ನಿಮ್ ಅಡಿಕೆ ತೋಟಕ್ಕೆ ಬರ್ಬೋದು ನಾವು.
ಹ್ಞೂ
ಈ ಎಲೆ ಒಳಗೆ ಎರಡು ವಿಧಾನದ್ದು, ಎರಡು ವಿಧದ ಎಲೆ ಇದೆ.
ಎರಡು
ನಿಮ್ದು ಯಾವ್ದು? ವೀಳ್ಯದೆಲೆ ಮತ್ತೆ
ವೀಳ್ಯದೆಲೆ ಅಂದ್ರೆ ಇದು ಬೀಡ ಎಲೆ ಐತೆ, ಇದು ಅಂಬಡಿ ಎಲೆ ಅಂತ ಬಿಳೆಯದು.
ಒಂದು ಬೀಡ ಎಲೆ. ಹಾ,
ಇದು ಕರೆ ಎಲೆ ಅಂಬಡಿ, ಇದು ಕರೆ ಎಲೆ.
ನೀವು ಕರೆ ಎಲೆ ಬೆಳೀತಾ ಇರೋದು.
ನಾವು ಕರೆ ಎಲೆ ಅಂಬಡಿ ಎರಡು ಬೆಳಿತೀವಿ.
ಹ,
ಕಮ್ಮಿ ಅಂಬಡಿ ಬೆಳೆಯೋದು, ಕರೆ ಎಲೆನೇ ಜಾಸ್ತಿ.
ಇದು ಯಾವ ತರ ಮಾರ್ತಾ ಇದ್ರಿ? ಮಾರುಕಟ್ಟೆ ಹೇಗೆ ಅದ್ರದ್ದು
ನಾವು ಮಾರುಕಟ್ಟೆ ಅಂದ್ರೆ ನಮ್ದು ಬೆಳೆ ಎಷ್ಟು ಬರ್ತೈತೆ, ಎಷ್ಟು ಪೆಂಡಿ ಆಗ್ತೈತೆ ಅಂತ ಅಂದಾಜು ಮಾಡ್ತಾರೆ.
ಅಂದಾಜು?
ಆ ಪೆಂಡಿ ಮೇಲೆ ನಾವು ಅಂದಾಜಿಗೆ ಅದು ಹಂಗೆ ಕೊಡೋದು, ಉಂಡೆ ಗುತ್ತಿಗೆ.
ಹಾ, ಈ ನಿಮ್ ತೋಟದಲ್ಲಿ ಬಂದು ಒಂದು ಹುಂಡಾ ಗುತ್ತಿಗೆ ಕೊಡ್ತೀರಿ ನೀವು, ಅವರೇ ಕೊಯ್ಕೊಂಡು ಹೋಗ್ಬೇಕಾ?
ಹಾಂ, ಉಂಡೆ ಗುತ್ತಿಗೆ. ಹಾಂ, ಎಲ್ಲ ಅವರೇ ಕೊಯ್ಕೊಂಡು ಅವ್ರು ಮಾರಿ ಆಮೇಲೆ ನಮಗೆ ದುಡ್ಡು ತಂದು.
ಎಲೆ ಬಳ್ಳಿ ಅನುಭವ ನಮಗಿಲ್ಲ, ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ. ಈ ಎಲೆ ಬಳ್ಳಿ ಎಷ್ಟು ಗಿಡಕ್ಕೆ ನೀವು ನಾಟಿ ಮಾಡ್ತೀರಿ?
ಇಲ್ಲ, ಎಲ್ಲ ಗಿಡಕ್ಕೂ ಹಾಕ್ಬೋದು ಎಲೆ ಬಳ್ಳಿ. ಕಾಡು ಮೆಣಸು ಆ ಥರ ಬರಲ್ಲ.
ಬಿಟ್ಟು ಬಿಟ್ಟು ಹಾಕ್ಬೇಕು.
ಬೇಕಾ ಬಿಟ್ಟು ಬಿಟ್ಟು ಹಾಕಿ.
ಇದು ನೀವು ಮುರಿಯೋದು ಎಷ್ಟು ದಿನಕ್ಕೆ ಫಸಲು ಬರುತ್ತೆ ಎಲೆ ಬಳ್ಳಿದು?
ನಾವು ಕೆಲಸ ಮಾಡ್ದಂಗೆ ಅದು ಗೊಬ್ಬರ ಗೋಡು ಕೆಲಸ ಕೊಟ್ಟು ನೀರು ಚೆನ್ನಾಗಿ ಕೊಟ್ಟರೆ ಒಂದು ತಿಂಗಳಿಗೆ ಬರ್ತೈತಿ.
ಹಾ, ತಿಂಗಳಿಗೆ ಒಂದೊಂದು ಫಸಲು.
ಒಂದು ತಿಂಗಳಿಗೆ ಒಂದು ಫಸಲು. ಆಮೇಲೆ
ಒಂದು ತಿಂಗಳಿಗೆ ಎಷ್ಟು ಆದಾಯ ಬರ್ಬೋದು ಎಲೆ ಬಳ್ಳಿಯಲ್ಲಿ?
ಅದು ನಾವು ಬಳ್ಳಿ ಮಾಡಿದಾಗ ಒಂದು ಐವತ್ತು ಪೆಂಡಿ ಬಂತು ಅಂದರೆ ಒಂದು ಐವತ್ತು ಸಾವಿರ ಸಿಗ್ತೈತಿ.
ಹಾ, ಐವತ್ತು ಸಾವಿರ.
ಐವತ್ತು ಸಾವಿರ
ಹಾ ಹಾ, ಒಂದು ಪಿಂಡಿಯಲ್ಲಿ ಎಷ್ಟು ಎಲೆ ಇರ್ತವೆ?
ಒಂದು ಪೆಂಡಿಗೆ ನೂರ ಐವತ್ತು ಕಟ್ಟೆಲೆ, ಒಂದು ಪೆಂಡಿಗೆ ನೂರೈವತ್ತು ಕಟ್ಟೆಲೆ ಅದು ಸಿಗ್ತೈತಿ.
ಹಾ ಹಾ, ನೂರ ಐವತ್ತು ಎಲೆಗೆ ಎಷ್ಟು ದುಡ್ಡು?
ಅದಕ್ಕೆ ಅವ್ರು ಮಾರ್ಕಂದಂಗೆ ಅವರು ಅವರು ಕಂಟ್ರಾಕ್ಟಿಗೆ ಮಾಡ್ಕೊಂಡೋಗಿ ನಮಗೆ ಒಂದು ಪೆಂಡಿ ಲೆಕ್ಕ ಬರಲ್ಲ, ನಾವು ಒಂದು ಉಂಡೆ ಉಂಡೆ ಗೊತ್ತಿಗೆ ಕೊಡ್ತೀವಿ.
ಹಾ, ನಿಮಗೆ ಎಷ್ಟು ಕೊಡ್ತಾರೆ ಒಂದು ಪಿಂಡಿಗೆ?
ನಾವು ಐವತ್ತು ಪೆಂಡಿ ಹಾಕಿದ್ದು ಅಂದಾಜು ಇರ್ತೀವಿ, ಅದು ಜಾಸ್ತಿ ಆಗ್ಬೋದು ಇಲ್ಲ ಕಮ್ಮಿ ಆಗ್ಬೋದು ಅವರಿಗೆ.
ಹ್ಮ್, ಏನಾದ್ರೂ ಅವರಿಗೆ, ಕಮ್ಮಿ ಆದ್ರೂ ಅವರಿಗೆ, ಜಾಸ್ತಿ ಆದ್ರೂ ಅವರಿಗೆ.
ಜಾಸ್ತಿ ಅವರಿಗೆ
ಈಗ ನಿಮಗೆ ಒಂದು ಒಂದು ತಿಂಗಳಿಗೆ ಒಂದೊಂದು ಫಸಲ್ ಬರುತ್ತಾ ಅದು?
ಒಂದು ತಿಂಗಳಿಗೆ ಅಂದರೆ ನಾವು ಕೊಯ್ಯೋದು ಐದು ಕೊಯ್ಲು ಆರು ಕೊಯ್ಲು ಅಷ್ಟೇ.
ಅಂದ್ರೆ ಎರಡು ತಿಂಗಳಿಗೆ.
ಅಲ್ಲ, ಒಂದು ತಿಂಗಳಿಗೆ ಕೊಯ್ದು ಬಂದರೆ ಚೆನ್ನಾಗಿ ಆಮೇಲೆ ಮತ್ತೆ ಮುರೆ ಮಾಡ್ತೀವಿ.
ಹಾ
ಅದ ಮುರೆ ಮಾಡಿ ನಿಲ್ಸಿದ್ರೆ ಮೂರು ಒಂದು ನಾಲ್ಕು ತಿಂಗಳು ನಿಲ್ಲಿಸ್ತೀವಿ ಮತ್ತೆ ಕೊಯ್ಲು.
ಹಾ, ವರ್ಷಕ್ಕೆ ಎಷ್ಟು ಫಸಲು ಬರ್ತವೆ?
ನಾವು ಅದೇ ಮುಂದೆ ಮೂರು ತಿಂಗಳು ನಿಲ್ಸಿದ್ರೆ ನಾವು ಚೆನ್ನಾಗಿ ಗೊಬ್ಬರ ಗೋಡು ಎಲ್ಲ ಹಾಕಿ ಮಾಡಿದ್ರೆ ಐದು ಆರು
ಪ್ರತಿ ತಿಂಗಳು ಕೊಯ್ಯಕ್ಕೇನ್ ಬರೋದಿಲ್ಲ,
ಪ್ರತಿ ತಿಂಗಳು ಏನು ಕೊಯ್ಯಲ್ಲ.
ಮತ್ತೆಲ್ಲಾ ಮಾಡ್ಬಿಡ್ತಿದ್ರು.
ಓ ಎಲ್ಲ
ಎಲ್ಲಾ ವ್ಯವಹಾರದಲ್ಲಿ ಲಾಭ ನಷ್ಟ ಅಂತ ಇರತ್ತೆ.
ಹಾಂ ಹೌದು.
ಈ ಎಲೆ ಬಳ್ಳಿಯ ಲಾಭ ಏನು, ನಷ್ಟ ಏನು?
ಎಲೆ ಬಳ್ಳಿ ಒಳಗೆ ಈಗ ಈ ತೋಟಕ್ಕೆ ಈಗ ನಮ್ಮ ತೋಟ ಬೇರೆ ಕೊಟ್ಟಿರ್ತೀವಿ ಅವರಿಗೆ.
ಹಾ,
ಎಲೆ ಬಳ್ಳಿ ಚೆನ್ನಾಗಿ ಬಂದು ಚೆನ್ನಾಗಿ ಬಂತು ಅಂದ್ರೆ ಅವ್ರಿಗೆ ಒಂದು ನಾಲ್ಕು ರೂಪಾಯಿ ಸಿಕ್ಕಿತ್ತು, ಮಾಡಿದ ಕೂಲಿ ಸಿಕ್ಕಿತ್ತು.
ಸಿಗತ್ತೆ.
ಅದಕ್ಕಿಂತ ಏನು ಜಾಸ್ತಿ ಸಿಗಲ್ಲ, ಮಾಡಿದ ಕೂಲಿ ಸಿಕ್ಕಿತ್ತು ಅವರಿಗೆ.
ಹಾ,
ಅವರು ಬೇರೆ ಹೋದ ಇಲ್ಲೇ ಸ್ವಂತಕ್ಕೆ ಬಂದು ಮಾಡ್ತಾರ, ಅದರಿಂದ ವರ್ಷ ಸಿಕ್ಕಿತ್ತು.
ಹ್ಮ್,
ಆ ರೇಟ್ ಸಿಕ್ಕಿದ್ರೆ, ರೇಟ್ ಸಿಗ್ಲಿಲ್ಲ ಅಂದ್ರೆ ಅದಕ್ಕೂ ಲಾಸ್ ಮತ್ತೆ.
ಹಾ ಹಾ. ಈ ತೋಟದವರಿಗೆ ಏನ್ ನಷ್ಟ?
ಈಗ
ಏ ನಷ್ಟ ಅಂತ ಅಂದ್ರೆ ಏನಾಗ್ಬೋದು?
ತೋಟದಾರಿಗೆ ಏನು ತೊಂದರೆ ಏನಿಲ್ಲ, ಅದ್ರಾಗೇನು ತೋ ಎಲೆ ಬಳ್ಳಿ ಕಟ್ಟಿದ್ರೆ ತೋಟ
ಹ್ಮ್, ಪರ್ಯಾಯವಾಗಿ ಬರೋಂತ ಬೆಳೆ ಎಷ್ಟು ಬಂದ್ರು ಲಾಭನೇ.
ಲಾಭ ಅವರಿಗೆ. ಈಗ ಅದು ಎಲೆ ಬಳ್ಳಿ ಕಟ್ಟೋದ್ರೆ ನಿಗಾ ಮಾಡ್ತಾರೆ, ನೀರು ಚೆನ್ನಾಗಿ ಬರ್ತೈತೆ. ಆಮೇಲೆ ಎಲೆ ಬಳ್ಳಿ ಗೊಬ್ಬರ ಗಿಬ್ಬರ ಹಾಕ್ತಾರೆ, ಅದು ಒಂಚೂರು ಮರಗು ತಾಂತೈತೆ.
ಮಂಗನ್ ಕಾಟಕ್ಕೆ ಏನಾದ್ರು ತುತ್ತಾಗತ್ತೆ ಎಲೆ ಬಳ್ಳಿ?
ಇಲ್ಲ ನಮ್ಮ ಮಂಗಂದಕ್ಕೆ ಇಲ್ಲ
ಈ ನಿಮ್ ಭಾಗದಲ್ಲಿ ಮಂಗನ್ ಕಾಟ ಆಯ್ತಾ?
ಇಲ್ಲ ಇಲ್ಲಿ ಈಗೇನು ಮಂಗಂದಿಲ್ಲ, ಮೊದ್ಲಿತ್ತು ಈಗೇನಿಲ್ಲ
ಯಾವ ತರ ನಿಯಂತ್ರಣ ಮಾಡಿದ್ರಿ ಮಂಗ ಬರ್ದಿದ್ದಂಗೆ?
ಮಂಗ ಇಲ್ಲ. ಅದು ಬರ್ತಾ ಇದ್ದು.
ಹ
ಮೊನ್ನೆ ಅವಾಗ ಬಂದ ಹಿಡಿದಾಗ ಅವಾಗ ಹತ್ತು ಹದಿನೆರಡು ವರ್ಷ ಆತು ಅವಲೇ ಬರೋದು ಕಮ್ಮಿ ಆಗಿ.
ಹ
ಬಾ ಮೊದ್ಲು ಅದಕ್ಕಿಂತ ಮುಂಚೆ ಬರ್ತಾ ಇದ್ದು, ಆಮೇಲೆ ಏನೋ ಬೋನ್ ಹಾಕಿ ಎಲ್ಲ ಇಡಿಸಿ ಇದು ಮಾಡಿದ್ರು.
ಹ ಬೋನ್ ಹಾಕಿ ಹಿಡಿಸಿ ಹೆದರ್ಸಿದ್ರ ಮೇಲೆ ಮಂಗನ್ ಸಂತತಿ ಇಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ.
ಅವಾಗಿಂದ ಈಗ ಇಲ್ಲ, ಕಮ್ಮಿ. ಹಾಂ, ಕಮ್ಮಿ ಆಯ್ತು. ಇಲ್ಲೇ ತಾನು ಬೇರೆ ಕಡೆಗೆ ಬಿಟ್ಟಿದ್ದಾರೆ.
ಹಾ ಹಾ ಈಗ ಮಂಗನ್ ಕಾಟ ನಿಮಗೇನ್ ಅಷ್ಟು ಕಾಡ್ತಾ ಇಲ್ಲ.
ಮಂಗನ ಕಾಟ ಅಷ್ಟೇನಿಲ್ಲ, ಇಲ್ಲ.
ಈಗ ಎಷ್ಟು ಸಾವಿರ ಬಳ್ಳಿ ಇದೆ ನಿಮ್ಮ ಗಿಡದಲ್ಲಿ, ನಿಮ್ ತೋಟದಲ್ಲಿ?
ನಮ್ಮ ತೋಟದಲ್ಲಿ ನಾವೊಂದು ಐನೂರು ಗಿಡ ಹಾಕಿದ್ವಿ.
ಐನೂರು ಬಳ್ಳಿ ಇದೆ.
ಹ್ಞೂ.
ಐನೂರು ಬಳ್ಳಿ ಒಳಗೆ ಒಂದು ತಿಂಗಳಿಗೆ ಎಷ್ಟು ಆದಾಯ ಬರ್ಬೋದಂದ್ರಿ?
ಒಂದು ತಿಂಗಳಿಗೆ ಏನು ಬರಲ್ಲ ಅದು, ಎರಡು ತಿಂಗಳು ಆಗಿತ್ತು. ನಾವು ಒಂಚೂರು ಕಮ್ಮಿ ವರ್ಕ್ ಮಾಡೋದು.
ಎರಡು ತಿಂಗಳಿಗೆ ಎಷ್ಟು ಆದಾಯ?
ಎರಡು ತಿಂಗಳಿಗೆ ಒಂದು ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ.
ಎರಡು ತಿಂಗಳಿಗೆ ಇಪ್ಪತ್ತೈದು ಸಾವಿರ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರದ ಆದಾಯ ಅಂತ ನಾವು ಗಣಿತ ಗಣಿತ ಲೆಕ್ಕ ಹಾಕೋಬಹುದು.
ಹ್ಞೂ.
ಖರ್ಚು ಇದೆ.
ಹಾಂ, ಖರ್ಚು ಒಂದು ಆಳು ಕೆಲಸ ಕರ್ಕಂದ್ರೆ ಏಳ್ನೂರು ರೂಪಾಯಿ ಕೂಲಿ ಕೊಡ್ಬೇಕು
ಏನ್ ಖರ್ಚು ಇದ್ರದ್ದು? ಹಾ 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 ಹೋ ಹೋ ಈಗ ಎಷ್ಟು ಆಳ್ ಕೆಲಸ ಹಿಡಿಯತ್ತೆ?
ಒಂದು ಆಳಿಗೆ ಇವತ್ತಿನ ಲೆಕ್ಕದಾಗೆ. ಊಟ ತಿಂಡಿ ಕೆಲಸ ಮಾಡ್ದಂಗೆ.
ಈಗ ನೀವೇ ಎಲೆ ಕೊಯ್ದು ಕೊಡ್ಬೇಕು ಅಥವಾ?
ಇಲ್ಲ ಇಲ್ಲ, ನಾವು ಬೇರೆ ಕೊಡ್ತೀವಿ, ಅವ್ರು ಕೊಯ್ಕೊಂಡೋಗಿ ಅವ್ರು ಮತ್ತೆ ಬೇರೆ ಕೊಡ್ತಾರೆ.
ಹ್ಮ್ ಉದಾಹರಣೆಗೆ ನಿಮಗೆ ಎರಡು ತಿಂಗಳ ಲೆಕ್ಕಾಚಾರನೇ ಹಿಡೀರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರ ಮೇಲೆ ಅವ್ರು ಕೊಯ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಎಷ್ಟು ಸತಿ ಕೊಯ್ಬೋದು, ಎಷ್ಟು ತಿಂಗಳವರೆಗೆ ಕೊಯ್ಬೋದು ಅವರು?
ಅವರು ಅವರು ಕೊಯ್ದಂಗೆ ಜಾಸ್ತಿ ಜನ ಕರ್ಕೊಂಬಂದು ಹದಿನೈದು ದಿವಸಕ್ಕೆ ಕೊಯ್ಬೋದು, ಹದಿನೈದು ದಿವಸದೊಳಗೆ ಕೊಯ್ಕೊಂಡು ಹೋಗ್ಬೋದು, ಇಲ್ಲ ವಾರಕ್ಕೆ ಕೊಯ್ಕೊಂತಾರೆ, ಒಂದು ಎಂಟು ದಿವಸಕ್ಕೆ ಕೊಯ್ತಾರೆ.
ಹಾ ಹಾ ವೀಕ್ಷಕರೇ, ಇಲ್ಲಿ ನೋಡಿ, ಕಾಳು ಮೆಣಸು ಎಲ್ಲಿ ಆಗೋದಿಲ್ಲ, ತುಂಬಾ ಕಷ್ಟ ಇದೆ ಅಂದಾಗ ಎಲೆ ಬಳ್ಳಿ ಸಹ ನೀವು ಅಡಿಕೆ ಗಿಡಕ್ಕೆ ಹತ್ತಿಸ್ಬೋದು ಅನ್ನೋಂತ ಮಾರ್ಗದರ್ಶಕ ರೈತರು ಇಲ್ಲಿ ನಮ್ ಜೊತೆಗಿದ್ದಾರೆ. ವೀಕ್ಷಕರೇ, ಕಾಳು ಮೆಣಸು ಹಾಕಕ್ ಕಷ್ಟ ಆಗ್ತಾ ಇದೆ, ಕಾಳು ಮೆಣಸು ಲೆಕ್ಕಾಚಾರದಲ್ಲಿ ನಿಮಗೆ ಹೊಂದಾಣಿಕೆ ಆಗಲ್ಲ ಅಂತ ಹೇಳಿದ್ರೆ ಅಡಿಕೆ ಬೆಳೆಯವರಿಗೆ ಮತ್ತೊಂದು ಪರ್ಯಾಯ ಬೆಳೆಯಾಗಿ ಎಲೆ ಬಳ್ಳಿ ಹಾಕ್ಬೋದು ಅಂತ ಹೇಳಿ ನಮ್ಮ ಪ್ರಕಾಶ್ ಅವರು ಸಲಹೆ ಕೊಡ್ತಾ ಇದ್ದಾರೆ. ಇದು ಸಹ ಒಂದು ಆದಾಯ ಭರಿತ ಕೃಷಿ ಆಗಿರುತ್ತೆ. ಆ ಈಗ ಎಲೆ ಬಳ್ಳಿಗೆ ಉದಾಹರಣೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರ ಮೇಲೆ ಎಷ್ಟು ಸತಿ ಕೊಯ್ಲು ಮಾಡ್ಕೊಂಡು ಹೋಗ್ತಾರೆ ಅವರು?
ಒಂದೇ ಸತಿ, ಪದೇ ಪದೇ ಇಲ್ಲ.
ಪದೇ ಪದೇ ಬರಂಗಿಲ್ಲ,
ಒಂದ್ ಸತಿ ಕೊಟ್ಟರೆ ಒಂದ್ ತಿಂಗಳಿಗೆ ಅದು ಬಂತು ಅಂದ್ರೆ ಹದಿನೈದು ಸಾವಿರ ವಾರ ಟೈಮ್ ಅಷ್ಟೇ.
ಒಂದ್ ವಾರದಲ್ಲಿ ಕೊಯ್ಲು ಮಾಡ್ಕೊಂಡು ಹೋಗ್ಬೋದು.
ಹದಿನೈದು ಹದಿನೈದು ಸಾವಿರ ಟೈಮು.
ಮತ್ತೆ ನಂದು ಎರಡು ತಿಂಗಳು ನಂದು ಅನ್ನಂಗೇನಿಲ್ಲ.
ಹಾಂ, ಇಲ್ಲ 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 ಇಲ್ಲ.
ಈ ಅಡಿಕೆ ಲೆಕ್ಕಾಚಾರದಲ್ಲಿ ಮೂರು ಕೊಯ್ಲು ನಂದು,
ಹಾಂ, ಅಡಿಕೆ ಅಡಿಕೆ ವರ್ಷದ ಐದು ತಿಂಗಳು ಕೊಯ್ಕೊಂಡು ಹೋಗ್ತಾರೆ.
ಹಾ ಇದು ಆ ತರ ಇಲ್ಲ.
ಮೂರು ಕೊಯ್ಲು ನಾಲ್ಕು ಕೊಯ್ಲು ಬಂದ್ಬಿಡ್ತೈತಲ್ಲ, ಆ ಥರ ಇಲ್ಲ.
ಒಂದ್
ಅದು ಅಡಿಕೆ ಕೊಡೋದು ತೂಕದ ಲೆಕ್ಕ ಕೊಡ್ತಾರೆ, ಇಲ್ಲ ಅಡಿಕೆ ಕೊಡ್ತಾರೆ, ಆ ಲೆಕ್ಕ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಇದು ಎಲೆ ಬಳ್ಳಿ ಕೊಡೋದು ಉಂಡೆ ಗುತ್ತಿಗೆ, ಈ ಕೊಯ್ಲು ಮುಗೀತು.
ಇವತ್ ಲಾಯರ್ ನಿಮಗೆ ನಮ್ ಜೊತೆ ಕಳ್ಸಿದ್ದಕ್ಕೆ ಅಲ್ಲಿ ಅಡಿಕೆ ಬಳ್ಳಿಯ ಸಲಹೆ ನೀವು ಕೊಟ್ಟಿದ್ದೀರಿ.
ಹಾಂ.
ನಮ್ ಬಹಳಷ್ಟು ವೀಕ್ಷಕರು ನಮಗೆ ನೋಡ್ತಾ ಇದ್ದಾರೆ, ಅಡಿಕೆ ಬೆಳೆಗಾರರು ತುಂಬಾ ಜನ ನೋಡ್ತಾರೆ. ಅವ್ರಿಗೆ ನಿಮ್ಮಿಂದ ಒಂದು ಉಪ ಉಪಾಯ ನೀವು ಕೊಟ್ಟಿದ್ದೀರಿ. ಆ ಇದ್ರ ಮುಂಚೆನೂ ಬೆಳೆಯೋರು ಬಹಳ ಜನ ಇದ್ದಾರೆ, ಇದೇ ಫಸ್ಟ್ ಕೇಳ್ಕೊಂಡು ಬೆಳೀತಾ ಏನಿಲ್ಲ ಜನ. ಆದ್ರೂ ಕೆಲವರಿಗೆ ಒಂದ್ ಸ್ವಲ್ಪ ಆ, ಕೃಷಿ ಬಗ್ಗೆ ಮಾಹಿತಿ ಕೆಲವೊಬ್ರಿಗೆ ಕೊರತೆ ಇರತ್ತೆ. ಕೆಲವರು ಕಾಳು ಮೆಣಸು ಹಾಕಿ ಇದು ಬರ್ತಾ ಇಲ್ಲ ನಮ್ ನೀರಿಗೆ, ನಮ್ ಜಮೀನಿಗೆ, ನಮ್ಮ ಏರಿಯಾಕ್ಕೆ ಅಂದಾಗ ಅವ್ರು ಎಲೆ ಬಳ್ಳಿ ಆ ಒಂದು ಆಪ್ಷನ್ ಇದೆ ಅಂತ ಹೇಳಿ ಸ್ವೀಕಾರ ಮಾಡಬಹುದು ಅಂತ ನಮ್ಮ ಪ್ರಕಾಶ್ ಅವರು ಹೇಳಿದ್ದಾರೆ.
ಪ್ರಕಾಶ್.
ಸರ್, ತಮ್ಮ ಉದ್ಯೋಗ
ನಮ್ದು ಇದೇ ಆಗ್ತದೆ ತೋಟದ ಕೆಲಸ.
ತೋಟದ ಕೆಲಸ, ಜಮೀನ್ ನೋಡ್ಕೊಂಡೆಲ್ಲ ಇರೋದು. ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಿ. ತೋಟನೂ ಇವತ್ತು ಲಾಯರ್ ಅವ್ರ ತೋಟ ನೀವು ತೋರಿಸಿದ್ದೀರಿ. ತಾವು ನೀವು ಬಂದಿದ್ದು ಸಂತೋಷ ಆಯ್ತು. ಲಾಯರ್ ಇದ್ದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ನಮಗೆ ಅನುಕೂಲ ಅನ್ಸುತ್ತೆ. ಯಾಕಂದ್ರೆ ಅವ್ರ ತೋಟದಲ್ಲಿ ಅವ್ರು ತೋರ್ಸೋದು ಅವ್ರು ಹೇಳೋದಕ್ಕೂ ಒಂದು ನೀವು ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ನಿಮಗೆ ಅವ್ರ ತೋಟದಲ್ಲಿ ಏನು ನ್ಯೂನ್ಯತೆ ಇದೆ ಅಂತ ನಿಮಗೆ ಗೊತ್ತಿರೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಮತ್ತೊಂದ್ಸತಿ ಏನಾದ್ರು ಈ ಕಡೆ ಬರೋದಾದ್ರೆ ನಾವು ಖಂಡಿತವಾಗಿ ಲಾಯರಿಗೆ ಭೇಟಿಯಾಗೋಣ. ಆ ಇಲ್ಲಿವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತಾವು ನಮ್ಮ ಈ ವಿಡಿಯೋವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ Follow ಮಾಡಿ, ಹಾಗೂ ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಇನ್ನಷ್ಟು ಬೆಂಬಲ ನೀಡಬೇಕು ಅಂತ ಸಹ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.